ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ನಲವತ್ತಾರು. ಈ ಎಪಿಸೋಡ್ ತಪ್ಪಿಸದೆ ನೋಡಿ, ತುಂಬ ಒಳ್ಳೆ ಸರ್ಪ್ರೈಸ್ ಇದೆ. ವಸಿಷ್ಠ ಮೈಥಿಲಿ ಇಬ್ಬರು ವೈಶಿಷ್ಟ್ಯಗೆ ಸರ್ಪ್ರೈಸ್ ಕೊಡಲು ಅವಳ ಕಾಲೇಜ್ ಬಳಿ ಬಂದಿದ್ದರು. ತನ್ನ ಸ್ನೇಹಿತೆಯೊಡನೆ ಏನೇನೋ ಮಾತನಾಡುತ್ತಾ ಬರುತ್ತಿದ್ದಳು ವೈಶಿಷ್ಟ್ಯ. ತನ್ನಣ್ಣ ಬಂದಿರುವನೆಂಬ ಚಿಕ್ಕ ಸುಳಿವು ಇರಲಿಲ್ಲ ಆಕೆಗೆ. ಚಿನ್ನು ಎಂದು ಕರೆದ ಧ್ವನಿಗೆ ಸುತ್ತಲೂ ನೋಡಿದಳು. ಅವನು ಕಾಣಲಿಲ್ಲ. ದಾದಾ ಇಲ್ಲಿಗೆ? ನೊನೊ, ಬರೋದಾಗಿದ್ರೆ ಹೇಳ್ತಿದ್ರು, ಮೊದಲು ಕಾಲ್ ಮಾಡಬೇಕು ಎಂದು ತಲೆ ಕೊಡವಿಕೊಂಡು ಹೊರಟಳು. ವೈಶು ಪುಟ ಎಂದು ಮೈಥಿಲಿಯ ಧ್ವನಿ ಕೇಳಲು, ಅರೆ ಬಾಬಿ ವಾಯ್ಸ್ ಕೂಡ ಕೇಳ್ತಿದೆ, ಓ ಮೈ ಗಾಡ್ ಎಂದವಳೆ, ದಾದಾ ಪ್ಲೀಸ್ ಕಮ್ ಔಟ್, ಎಲ್ಲಿದ್ದೀರಾ ಬಾಬಿ ಎಂದು ಖುಷಿಯಿಂದ ಅರಚಿದಳು. ಅವಳ ಗೆಳೆಯರ ಗುಂಪಿನಲ್ಲಿದ್ದ ಆಚೆಗೆ ಬಂದರಿಬ್ಬರು. ಅವರನ್ನು ನೋಡಿದ್ದೆ ಓಡಿ ಹೋಗಿ ತಬ್ಬಿ, ದಾದಾ I miss you so much ಎಂದು ಕಣ್ತುಂಬಿಕೊಂಡಳು. ಚಿನ್ನು, ನಾನು ನಿನ್ನ ಮಿಸ್ ಮಾಡಿಕೊಂಡೆ, ಅದಕ್ಕೆ ಅಲ್ವಾ ಬಂದಿದ್ದು ಎಂದು ಅವಳ ತಲೆ ನೇವರಿಸಿದ. ಬಾಬಿ ಹೇಗಿದ್ದೀರಾ ಎಂದು ಮೈಥಿಲಿಯ ತಬ್ಬಿದಳು. ಚೆನ್ನಾಗಿದ್ದೀನಿ, ನೀನು ಎಂದು ಕುಶಲೋಪರಿ ಮಾತನಾಡಿ ಕಾರ್ ಏರಿದರು. ದಾದಾ ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಾ ಎಂದು ಖುಷಿಯಿಂದ ಕೇಳುತ್ತಿದ್ದವಳು ಎಂದಿನಂತೆ ಹಿಂದೆ ಕೂರದೆ ತನ್ನಣ್ಣನ ಪಕ್ಕ ಕುಳಿತಿದ್ದಳು. ಸರ್ಪ್ರೈಸ್ ಎಂದು ಕಣ್ಮುಟುಕಿಸಿದವ ಕಾರ್ ನಿಲ್ಲಿಸಿದ್ದು ಸ್ಟಾರ್ ಮಾಲೆದಿರು. ವಾವ್ ದಾದಾ ಶಾಪಿಂಗ್ ಎಂದು ಖುಷಿ ಖುಷಿಯಾಗಿ ಅಣ್ಣನ ಕೈ ಹಿಡಿದು ನಡೆದವಳ ಹಿಂಬಾಲಿಸಿದಳು ಮೈಥಿಲಿ. ಒಂದಷ್ಟು ಶಾಪಿಂಗ್ ಆದಾಗ ಚಿನ್ನು ಅದು ಅದು ನಾನು ನಿನ್ನ ಶಾಪಿಂಗ್ಗೆ ಕರೆದುಕೊಂಡು ಬಂದಿದ್ದು ಎರಡು ಕಾರಣಕ್ಕೆ ಎಂದು ಮೈಥಿಲಿ ದೂರದಲ್ಲಿದ್ದಾಗ ಮೆಲ್ಲಗೆ ಹೇಳಿದ ವಸಿಷ್ಠ. ನಂಗೊತ್ತು, ಬಾಬಿಗೆ ಗಿಫ್ಟ್ ಮಾಡೋಕೆ ಅಲ್ವಾ ಎಂದು ಕಣ್ಣು ಮಿಟುಕಿಸಲು, ಹೌದು, ಆದರೆ ಬರೀ ಗಿಫ್ಟ್ ಅಲ್ಲ, even I am going to propose her ಎಂದವನ ನೋಡಿ ಕಣ್ಣು ಮಿಟುಕಿಸಿದ ವೈಶಿಷ್ಟ್ಯ, ಏನ್ದಾದಾ ಫುಲ್ ಚೇಂಜು ಎಂದು ಅಣ್ಣನ ಅಣಕಿಸಿ ನಕ್ಕಳು. ಹಾಗೆ ನಮ್ಮ ಎಲ್ಲ ನಿಮ್ಮ ಬಾಬಿದಯ ಎಂದವ ತಾನು ನಕ್ಕರೆ ಅವನ ಕಣ್ಣುಗಳು ಅದಾಗಲೇ ದೂರದಲ್ಲಿ ಮನೆಯವರಿಗೆ ವಸ್ತುಗಳ ಖರೀದಿ ಮಾಡುತ್ತಿದ್ದ ಮೈಥಿಲಿಯತ್ತ ಹರಿದಿದ್ದವು. ಓಕೆ ದಾದಾ ಬನ್ನಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಎಂದು ಅಣ್ಣನ ಕರೆದುಕೊಂಡು ಹೋದವಳು ಕೆಲವೊಂದು ವಸ್ತುಗಳನ್ನು ಕೊಂಡು ಅವಕ್ಕೆಲ್ಲ ಪ್ಲಾನ್ ಹೇಳುತ್ತಿದ್ದಳು. ಚಿನ್ನು, ಈ ಪ್ಲಾನ್ ನಿಜಕ್ಕೂ ವರ್ಕೌಟ್ ಆಗುತ್ತಾ ಎಂದು ಅನುಮಾನದಿ ಕೇಳಿದವನ ಕಡೆ ಸುಡುವ ನೋಟ ಬೀರಿ, ಇದು ವರ್ಕ್ ಆಗಲಿಲ್ಲ ಅಂದರೆ ಕೇಳು ಎಂದು ಏನೇನೋ ಅವನ ಕೈಗಿಟ್ಟಳು. ವೈಶು ಆಯ್ತಾ ಶಾಪಿಂಗ್? ನೋಡಿ ವಸಿಷ್ಠ, ನಾನು ಅಜ್ಜಿ, ಗಂಗಮ್ಮ, ದೀಕ್ಷಾ, ರೇಖಾ ಮತ್ತು ಎಲ್ಲರಿಗೂ ಗಿಫ್ಟ್ ತಗೊಂಡೆ ಎಂದು ಒಂದಷ್ಟು ತೋರಲು, ನಿಂಗೆ ಎಂದ ವಸಿಷ್ಠ. ನನಗೆ ನೀವವತ್ತು ಕೊಡಿಸಿರೋದೇ ಇನ್ನೂ ಇದೆ, ಬನ್ನಿ ಮಧ್ಯಾಹ್ನ ಆಯಿತು ಊಟ ಮಾಡೋಣ ಎಂದು ಅವನನ್ನು ಕರೆದುಕೊಂಡು ನಡೆದಳು. ಬಾಬಿ ನಾನಿವತ್ತು ಫುಲ್ ಹ್ಯಾಪಿ ಎಂದು ಅಣ್ಣನ ಜೊತೆ ಕುಳಿತು ಊಟ ಮುಗಿಸಿ, ದಾದಾ, ಆಲ್ the best. ನಾನೆಲ್ಲ ರೆಡಿ ಮಾಡೋಕೆ ಹೇಳ್ತೀನಿ, ನೀವು ಬಾಪಿ ಜೊತೆ ಆರಾಮಾಗಿ ಸುತ್ತಾಡಿ ಎಂದು ಮನೆಯ ಹತ್ತಿರ ಡ್ರಾಪ್ ತೆಗೆದುಕೊಂಡಳು. ವಸಿಷ್ಠನ ಕಣ್ಣುಗಳು ಯಾರನ್ನೋ ಅರಸಿತ್ತು. ಆದರೆ ತಲೆ ಕೆಡಿಕೊಂಡ. ಇದೇನು ಆಯುಷ್ ಮನೆ ಅಣ್ಣನ ಮನೆನಾ ಎಂದು ಕುತೂಹಲದಿ ಕೇಳಿದಳು ಮೈಥಿಲಿ. ಹೌದು, ಆ ಕೋತಿ ಮನೆನೇ ಎಂದು ವೈಶು ಮೂತಿ ತಿರುವಲು, ರೀ ನಾನು ಅಣ್ಣನ ನೋಡಿ ಬರ್ತೀನಿ ಎಂದು ಮೆಲ್ಲಗೆ ಮಾತು ತೆಗೆದಳು. ವೈಶು, ನಿನ್ನ ಬಾಬಿ ನನ್ನ ಕೈಲೇ ಕೊಲೆ ಆಗ್ತಾಳೆ, ನೀನೆಲ್ಲ ರೆಡಿ ಮಾಡ್ಕೊ ಎಂದವ ಕಾರ್ ಚಲಾಯಿಸಿದ. ಅಪ್ಪನ ಆಪರೇಷನ್ ಬಗ್ಗೆ ಕೇಳಬೇಕಿತ್ತು, ಅವರು ಹೇಳಿದ ಮೂರು ತಿಂಗಳಲ್ಲಿ ಇನ್ನೂ ಒಂದೇ ವಾರ ಬಾಕಿ ಇರೋದು, ಅದಕ್ಕೆ ಎಂದು ಮೂತಿ ಉಬ್ಬಿಸಿದವಳ ಮೂಗು ಹಿಂಡಿ, ಅದಕ್ಕೂ ವ್ಯವಸ್ಥೆ ಮಾಡಿದ್ದೀನಿ, ಆದರೆ ನೀನು ಮಾತ್ರ ಅವನ ಬಳಿ ಹೋಗಬೇಡ ಎಂದು ಕಾರ್ ಯಾವುದೋ ಪಾರ್ಕ್ ಬಳಿ ನಿಲ್ಲಿಸಿದ. ಇಲ್ಲಿಗ್ಯಾಕೆ ಎಂದು ಕೇಳಲು ಅವಳಿಗೆ ಒಂದು ನೋಟ ಬೀರಿ, ಬಾ ವೈಶು ಹಿಂದೆ ಬಿದ್ದಿರೋದು ಯಾರು ಅಂತ ನೋಡಬೇಕು ಎಂದು ನಡೆದ. ಅಲ್ಲಿಯೇ ಇದ್ದರು ಯಶವಂತ್ ಕಡೆಯ ಇಬ್ಬರು. ಅವರ ಬಳಿ ಒಂದಷ್ಟು ಮಾತನಾಡಿದವ, ನಾಳೆ ಸಂಜೆ ಅಷ್ಟರಲ್ಲಿ ಇವನು ನನಗೆ ಬೇಕು ಎಂದು ಆರ್ಡರ್ ಮಾಡಿ ಅವರಿಗೆ ಹಣ ಕೊಟ್ಟಿದ್ದ. ಒಟ್ಟಾರೆ ಸಂಜೆವರೆಗೂ ಅವಳನ್ನು ಎಲ್ಲೆಲ್ಲೋ ಸುತ್ತಿಸಿದವ ರಾತ್ರಿ ಊಟ ಮಾಡುವ ಸಮಯದವರೆಗೂ ರೂಮಿನಲ್ಲೇ ಉಳಿದ. ಹೆಂಡ್ತಿ ಬೇಗ ರೆಡಿಯಾಗು ಎಂದು ಬೇಕೆಂದೇ ಅವಸರ ಮಾಡಿದ. ಎಲ್ಲಿಗೆ ಎಂದು ಕೇಳಿದವಳ ಕೈಗೆ ಒಂದೆರಡು ಬಾಕ್ಸ್ ಕೊಟ್ಟು, ಇದೇ ಸೀರೆ ಉಟ್ಕೊ, ಮತ್ತೆ ಜ್ಯುವೆಲರ್ಸ್ ಕೂಡ ಇದೆ ಎಂದು ಹೇಳಿದ. ತಲೆ ಆಡಿಸಿ ತಯಾರಾಗಿ ಬಂದಳು. ಬಾ ಬೇಗ ಎಂದು ಅವಳ ಕಡೆಗೊಂದು ಪಕ್ಕದ ತೂಗು ಸೇತುವೆ ಬಳಿ ಹೋದವ ತಾನು ಇಳಿದು, ಹೆಂಡ್ತಿ ಕಣ್ಮುಚ್ಕೋ ಎಂದವನ ನೋಡಿ ಯಾಕೆ ಎಂದು ಮರು ಪ್ರಶ್ನೆ ಹಾಕಿದಳು. ಇರು ನಾನೇ ಮುಚ್ತೀನಿ ಎಂದವ ಅವಳ ಕಣ್ಮುಚ್ಚಿದ. ವಸಿಷ್ಠ, ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಾ ಎಂದು ಕೇಳಿದಳು ಮೈಥಿಲಿ. ಇದೂ ಸೇರಿ ನಾಲ್ಕನೇ ಬಾರಿ ಕೇಳುತ್ತಿರುವುದು ಅವಳು. ಬಾಯಿ ಮುಚ್ಕೊಂಡು ಬಾರೆ, ಎಷ್ಟು ಸಲ ಹೇಳಬೇಕು ನಾನು ಎಂದು ಗದರಿದನಾದರೂ ಅವಳ ಕಣ್ಬಿಡಲಿಲ್ಲ. ವಸಿಷ್ಠ, ನನ್ನ ಸರ್ಪ್ರೈಸ್ ಕೇಳಿದ್ದಕ್ಕೆ ಹೀಗೆಲ್ಲ ಮಾಡ್ತಿದ್ದೀರಾ ಎಂದು ಕೇಳಿದವಳೆಲ್ಲ ಕಣ್ಬಿಟ್ಟು, ಹ್ಞೂ ನೋಡು ಎಂದು ಸುತ್ತ ತೋರಿದ. ಕಣ್ಣರಳಿಸಿ ನೋಡಿದಳು ಮೈಥಿಲಿ. ಸುತ್ತಲೂ ಲೈಟಿಂಗ್ಸ್, ನಡುವೆ ಹೃದಯಾಕಾರದ ಕೇಕ್, ಅದರ ಪಕ್ಕದಲ್ಲಿ ಒಂದು ಗಿಫ್ಟ್ ಬಾಕ್ಸ್. ಹೆಂಡ್ತಿ ಐ ಎನ್ನುವಷ್ಟರಲ್ಲಿ ಅವನ ಫೋನ್ ರಿಂಗಣಿಸಿತು. ಅದರ ಪರದೆ ಮೇಲೆ ಮೂಡಿದ್ದ ಹೆಸರು ನೋಡಿ ಕೋಪ ಬಂದಿತ್ತು ಅವನಿಗೆ. ಏನದು ಎಂದಳು ಮೈಥಿಲಿ. ಅವಳ ಮುದ್ದು ಮುಖ ನೋಡಿ ನಾಟಕ ಮಾಡಲು ಮನಸ್ಸಾಗದೆ ಹೋದರೂ, ನೋಡು ನಿನ್ನ ಹಳೆ ಲವರ್ ಎಂದು ಫೋನ್ ತೋರಿದ. ಅದರ ಮೇಲೆ ವಿರಾಟ್ ಎಂದಿತ್ತು. ಸರ್, ಮತ್ತೆ ಅದೇ ಮಾತು ಆಡ್ತಿದ್ದೀರಾ ಎಂದು ಸಪ್ಪೆ ಮುಖ ಮಾಡಿದಾಗ, ಮತ್ತೆ ನಿಂಗೆ ಲವ್ವರ್ ಅಲ್ವಾ ಅವನು, ಮತ್ತ್ಯಾಕೆ ಅವನ ಜೊತೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೆ ಎಂದು ಕೇಳಿದ. ದೊಡ್ಡಪ್ಪ ದೊಡ್ಡಪ್ಪನೇ ಅವರನ್ನು ಕರೆದುಕೊಂಡು ಬಂದಿದ್ದು, ಅದಕ್ಕೆ ನಾನೇನು ಹೇಳೋ ಹಾಗೆ ಇರಲಿಲ್ಲ, ಒಪ್ಪಿಗೆ ಕೊಟ್ಟೆ ಎಂದವಳು ಕಣ್ ತುಂಬುವ ಸೂಚನೆ ಸಿಕ್ಕಾಗ, ಹೋಗಲಿ ಬಿಡು, ಇದೆಲ್ಲೋ ನೋಡ್ತಿದ್ರೆ ಏನು ಅನಿಸ್ತಿದೆ ಎಂದು ಸುತ್ತಲೂ ತೋರಿ, ಎಲ್ಲ ತುಂಬ ಚೆನ್ನಾಗಿದೆ, ನಿಮ್ಮ ಜೀವನಾನೂ ಹೀಗೆ ಬೆಳಕಿನಿಂದ ತುಂಬಿರಲಿ ಎಂದವಳು ಸೇತುವೆಯ ಲೈಟಿಂಗ್ಸ್ ನೋಡುತ್ತಿರಲು, ಹೆಂಡ್ತಿ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದು ಕೋಪದಿಂದ ಇರ್ಬೋದು, ಆದರೆ ಅದರ ಹಿಂದೆ ಕಾರಣ ಇತ್ತು, ಅದು ಪೊಸೆಸಿವ್ನೆಸ್.
ನಿನ್ನ ಕಳೆದುಕೊಳ್ಳುವ ಭಯ, ನೀನು ಆ ವಿರಾಟ್ಗೆ ಸಿಗಬಾರದು ಅನ್ನೋ ಹಠ. ಅದಕ್ಕೆ ಹಿಂದು ಮುಂದೆ ಯೋಚಿಸದೆ ತಾಳಿ ಕಟ್ಟಿದೆ. ಮತ್ತೊಮ್ಮೆ ನಮ್ಮ ಮದುವೆ ಎಲ್ಲರೆದುರು ಆದಾಗ ನಿನ್ನ ಮೇಲೆ ಲೈಟಾಗಿ ಕ್ರಶ್ ಆಗಿತ್ತು. ಆದರೆ ನನ್ನ ಜೀವನದಲ್ಲಿ ನಡೆದ ದುರ್ಘಟನೆ ನೆನೆದು ಅದನ್ನು ಒಪ್ಪಲಿಲ್ಲ. ನಿಂಗೂ ನನ್ನ ಮೇಲೆ ಒಳ್ಳೆ ಒಪಿನಿಯನ್ ಇರಲಿಲ್ಲ. ಆದರೆ ನಾನು ಯಾವಾಗ ನಿನ್ನ ಜೊತೆ ಸಮಯ ಕಳೆದ್ನೋ ನಿನ್ನ ಮೇಲೆ ಅದು ಆಗೋಯ್ತು. ಈಗ ಅದನ್ನು ಹೇಳೋಕೆ ಟೈಮ್ ಬಿದ್ದಿದೆ. ಇವಾಗೂ ಹೇಳಿಲ್ಲ ಅಂದರೆ ನಿನ್ನ ಕಳ್ಕೊತೀನೇನೋ ಅನ್ನಿಸ್ತಿದೆ. ನಿನ್ನ ಮೇಲೆ ನನಗೆ ತುಂಬ ಕೋಪ ಇತ್ತು, ನನ್ನ ಮೇಲೆ ಕೈ ಮಾಡಿದೆ ಅಂತ. ಆದರೆ ನಿನ್ನ ಗುಣ ನೋಡಿ ಪೂರ್ತಿ ಸೋತೋದೆ. ಮತ್ತೆ ನಿನ್ನ ಮೇಲೆ ಕೋಪಕ್ಕೆ ಏನೇನೋ ಬೈದೆ, ಅದಕ್ಕೆಲ್ಲ ಸಾರಿ. ಅದ್ಯಾವ ಪದನೂ ನಾನು ಬೇಕಂತ ಬೈದಿಲ್ಲ ಎಂದಾಗ ಹಿಂತಿರುಗಿದವಳ ಕಣ್ಣಲ್ಲಿ ಕಣ್ಣಿಟ್ಟು I love you ಹೆಂಡ್ತಿ ಎಂದ ಅವಳ ಮುಂದೆ ಮಂಡಿ ಊರಿ. ತಕ್ಷಣ ಹಿಂದೆಲ್ಲ ಲೈಟ್ಸ್ ಆನ್ ಆಗಿ ಪಟಾಕಿಗಳು ಹೊಡೆದವು. ಎಲ್ಲವೂ ವೈಶಿಷ್ಟ್ಯಳ ಪ್ಲಾನ್. ವಸಿಷ್ಠ ನಿಜ ಎಂದು ಖುಷಿಯಿಂದ ಬಿಕ್ಕಿದವಳ ನೋಡಿ ನಕ್ಕವ, ನಿಜವಾಗಿಯೂ ಅಲ್ಲ ಹೆಂಡ್ತಿ, ನಿಜಾನೇ. I really love you so much. ನನ್ನ ಪ್ರೀತಿ ಮಾಡ್ತೀಯಾ? ನಾನು ಇಷ್ಟು ವರ್ಷ ಕಳ್ಕೊಂಡಿರೋ ಅಮ್ಮನ ಪ್ರೀತಿ ಕೊಡ್ತೀಯಾ ಎಂದು ಕೇಳಿದವನ ಮಾತಿಗೆ ಜೋರಾಗಿ ಬಿಕ್ಕುತ್ತಾ ಹ್ಞೂ ಎಂದು ಅವನ ಅಪ್ಪಿದಳು. ಏನು ಹ್ಞೂ, I love you too Vasishtha ಅನ್ನೇ ಎಂದವನ ಎದೆಗೊರಗಿ I love you too Vasishtha, love you ಜಾಸ್ತಿ ಎಂದಳು ಮೈಥಿಲಿ. ನಿಜವಾಗಿಯೂ ನಾನಿಷ್ಟನೇ ಹೆಂಡ್ತಿ ಎಂದು ಮತ್ತೊಮ್ಮೆ ಕೇಳಲು ಹೌ ಎಂದು ಹೇಳ ಹೊರಟವಳು ನಾಲಿಗೆ ತಡೆ ಹಿಡಿದು ಇಲ್ಲ, ನನಗೆ ನೀವಂದರೆ ಇಷ್ಟ ಇಲ್ಲ ಎಂದು ದೂರ ಸರಿದಳು. ಯಾಕೆ ಹೆಂಡ್ತಿ, ನಾನೇನು ಮಾಡಿದೆ ಅಂಥದ್ದು ಎಂದು ಮುಗ್ಧನಂತೆ ಕೇಳಿದ. ನಿನ್ನೆಯೇ ಎಲ್ಲ ಹೇಳಿದ್ದಾಳಲ್ಲ, ನನಗೆ ನೀವು ಇಷ್ಟ ಇಲ್ಲ, ನೀವು ಸಿಕ್ಕಾಗಿನಿಂದ ನನಗೆ ಬರೀ ನೋವೇ ಸಿಕ್ಕಿರೋದು. ಜೀವನ ಪೂರ್ತಿ ಆ ನೋವಿನ ಭಾರ ಹೊರೋಕೆ ನನಗಿಷ್ಟ ಇಲ್ಲ, ನನಗೆ ನೀವು ಬೇಡ ಎಂದು ಅಳುತ್ತಾ ನುಡಿದಳು. ಹೋ ಹೌದಾ, ಸರಿ ಕಣಮ್ಮ, ನೀನು ಹೇಳಿದ್ದ ಹಾಗಲೇ ಆಗಲಿ. ನಾನಂತೂ ನಿನ್ನ ತುಂಬ ಇಷ್ಟಪಟ್ಟು ಬಿಟ್ಟೆ. ನೀನು ತೋರಿಸೋ ಪ್ರೀತಿ ಕಾಳಜಿ ನನಗೆ ನನ್ನ ಪರಿನ ನೆನಪು ಮಾಡೋದು. ಅವಳು ಅಷ್ಟೇ ಮೂರು ತಿಂಗ್ ಮೂರು ವರ್ಷ ಎದೆಯಲ್ಲಿ ಇಟ್ಕೊಂಡು ನೋಡಿಕೊಂಡ್ಳು, ಆಮೇಲೆ ಬೇಡ ಅಂತ ಹೋಗಿಬಿಟ್ಲು. ಇವಾಗ ನೀನು ಅಷ್ಟೇ ನನ್ನ ಹಣೆ ಬರ. ಅದಕ್ಕೆ ಯಾವಾಗಲೂ ಹುಡುಗಿಯರಿಂದ ದೂರ ಇರ್ತಿದ್ದುದು ನಾನು. ಮತ್ತೆಲ್ಲಿ ನಾನು ಬಿಟ್ಟಲಾಗದಷ್ಟು ಹಚ್ಕೊಂಡು ಮತ್ತೆ ನನ್ನ ದೂರ ಮಾಡ್ತಾರೋ ಅಂತ. ಹಾಗೆ ಆಗೋಯ್ತು. ನನ್ನ ಒಂಟಿ ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡಿರೋ ಹಾಗಿದೆ. ಸರಿ, ನಿನ್ನಿಷ್ಟ, ನಿನಗೆ ಪ್ರೀತಿನ ಮೊಗೆ ಮೊಗೆದು ಕೊಡೋ ಹುಡುಗನನ್ನೇ ಪ್ರೀತಿ ಮಾಡು. ನನ್ನ ಕೈಲಿ ನಿನಗೆ ಇಡೀ ಪ್ರೀತಿ ಕೊಡೋಕ್ಕಾಗಲಿಲ್ಲ ಅನಿಸುತ್ತೆ ಎಂದವ ಕೇಕ್ ಬಳಿ ನಡೆದ. ಅದಾಗಲೇ ಅವನ ಕಣ್ಣು ತುಂಬಿದ್ದವು. ನೀನೇ ಹೇಳ್ತಿದ್ದೆಯಲ್ಲ, ಮಾಂಗಲ್ಯದಿಂದ ನಂಟಾದರೂ ಮನ ಸೇರು ಮದುವೆನೇ ಶುಭ ಎಂದರು ಅಂತ. ಹಾಗೆ ಆಗೋಯ್ತು. ನಾನು ಒಂದು ಸರಿ ಬಲವಂತದಿಂದ ಮಾಂಗಲ್ಯ ಕಟ್ಟಿದೆ, ಮತ್ತೊಮ್ಮೆ ಇಬ್ಬರು ಬೇಡವಾಗಿದ್ದಾಗ ಮಾಂಗಲ್ಯ ಕಟ್ಟಿದೆ. ಎರಡು ಸಾರಿ ಮಾಂಗಲ್ಯ ಕಟ್ಟಿ ನಮ್ಮಿಬ್ಬರ ನಡುವೆ ನಂಟಾದರೂ ನಮ್ಮ ಮನಸ್ಸು ಸೇರಲೇ ಇಲ್ಲ ಎಂದು ಅಲ್ಲಿದ್ದ ಬಾಕ್ಸ್ ತೆಗೆದುಕೊಂಡು, ಅಕಸ್ಮಾತ್ ನೀನು ಒಪ್ಪಿಗೆ ಕೊಟ್ಟಿದ್ರೆ ಇವತ್ತು ಮನಸಾರೆ ಒಪ್ಪಿ ಇಬ್ಬರು ಮತ್ತೊಮ್ಮೆ ದಾಂಪತ್ಯ ಜೀವನಕ್ಕೆ ಕಾಲಿಡೋಣ ಅಂದ್ಕೊಂಡಿದ್ದೆ. ಬಟ್ ಇರಲಿ ಬಿಡು, ಈ ಮಾಂಗಲ್ಯಕ್ಕೆ ನಿನ್ನ ಕುತ್ತಿಗೆ ಸೇರೋ ರೈಟ್ಸ್ ಇಲ್ಲ ಅನಿಸುತ್ತೆ. ಆ್ಯಕ್ಚುಲಿ ಇದು ನನ್ನಮ್ಮನ ತಾಳಿ, ಅಪ್ಪ ಮತ್ತೆ ನನ್ನ ಬಿಟ್ಟು ಹೋಗುವಾಗ ಬೇಡ ಅಂತ ಬಿಟ್ಟೋಗಿದ್ದು ಎಂದು ಬಾಕ್ಸ್ ಒಳಗಿದ್ದ ಮಾಂಗಲ್ಯ ತೆಗೆದುಕೊಂಡ. ಅವನ ಧ್ವನಿಯೂ ಆರ್ದ್ರವಾಗಿತ್ತು. ಅದನ್ನು ನೋಡಿ ಇನ್ನೂ ದುಃಖ ಹೆಚ್ಚಾಯಿತವಳಿಗೆ. ಸರಿ ನಡಿ, ಮನೆಗೆ ಹೋಗೋಣ, ಮಲಗಿ ನಾಳೆ ಹೊರಟು ಬಿಡುವ ಎಂದವ ಇನ್ನೇನು ಮಾಂಗಲ್ಯವನ್ನು ಜೇಬಿಗೆ ಸಿ ಇಳಿಸಿಕೊಳ್ಳಬೇಕು. ಓಡಿ ಬಂದವಳು ಅವನ ಕೈ ಹಿಡಿದು, ನನಗೂ ನೀವಂದರೆ ಇಷ್ಟ, ಬರೀ ಇಷ್ಟ ಅಲ್ಲ ಪ್ರಾಣ. ಆದರೆ ಹೇಳಿಕೊಳ್ಳೋಕೆ ಭಯ ಆಗಿತ್ತು. ನಮ್ಮಿಬ್ಬರ ಮನಸ್ಸು ಸೇರಿ ಆಗಿದೆ, ಮಾಂಗಲ್ಯದಿಂದ ನಂಟು ಆಗಿದೆ. ಇನ್ನೊಮ್ಮೆ ಈ ಮಾಂಗಲ್ಯನ ನನ್ನ ಕುತ್ತಿಗೆಗೆ ಕಟ್ತೀರಾ ಎಂದು ಅಳುತ್ತಾ ಕೇಳಿದವಳ ತಬ್ಬಿ, ಯಾರೇ ಅಡ್ಡ ಬಂದರೂ ಏನೇ ಆದರೂ ಎಷ್ಟೇ ಕಷ್ಟ ಬಂದರೂ ನಾನು ದೂರ ಮಾಡಲ್ಲ ಅಂತ ಪ್ರಾಮಿಸ್ ಮಾಡು, ಹಾಗಾದರೆ ಮಾತ್ರ ನಾನು ತಾಳಿ ಕಟ್ಟೋದು ಎಂದು ಕೈ ಮುಂದೆ ಚಾಚಿದ. ಅವನ ಕೈ ಮೇಲೆ ಕೈ ಇಟ್ಟು, ಇಲ್ಲ, ಯಾವತ್ತೂ ನಿಮ್ಮಿಂದ ದೂರ ಹೋಗಲ್ಲ, ನೀವು ಅಷ್ಟೇ ನನ್ನ ಯಾವುದೇ ಸಂದರ್ಭದಲ್ಲಿ ಕೂಡ ದೂರ ಮಾಡಬಾರ್ದು ಎಂದು ಮುದ್ದಾಗಿ ಕೇಳಿದಳು. ಇಲ್ಲ, ನನ್ನ ವಸು ಥರಾನೇ ನೋಡ್ಕೋತೀನಿ ಎಂದು ಅವಳ ಹಣೆಗೆ ಮುತ್ತಿಟ್ಟ. ತಾಳಿ ಕಟ್ಬೋದಾ ಹೆಂಡ್ತಿ ಎಂದು ಮಾಂಗಲ್ಯ ಕೈ ಹಿಡಿದ. ಹ್ಞೂ ಎಂದು ತಲೆ ತಗ್ಗಿಸಿದಳು. ನೀನ್ಯಾವತ್ತೂ ತಲೆ ತಗ್ಗಿಸಬಾರದು ನನ್ನ ನೋಡು ಎಂದವ ಅವಳು ತಲೆ ಎತ್ತಲು ಅವಳ ಕೊರಳಿಗೆ ಮೂರು ಗಂಟು ಹಾಕಿದ. ಬೇಡವೆಂದೇ ಪವಿತ್ರ ಬಂಧನದಲ್ಲಿ ಒಂದಾದವರು ಇಂದು ಮಾಂಗಲ್ಯ ಎಂಬ ಸೂತ್ರದಿಂದ ಬಯಸಿಯೇ ಬಂದಿಯಾದರು. I love you lot ಹೆಂಡ್ತಿ ಎಂದು ಅವಳ ಹಣೆಗೆ ಮತ್ತೆ ಮತ್ತೆ ಮುತ್ತಿಟ್ಟ. ನಾನು ಅಷ್ಟೇ ಎಂದು ಅವನ ಗೂಡು ಸೇರಿತು ಹುಡುಗಿ. ಇಬ್ಬರೂ ಅಲ್ಲಿ ಮೈಮರೆತು ನಿಂತಾಗ ದೂರದಿಂದ ತನ್ನ ಮಗನ ಮದುವೆ ನೋಡಿ ಖುಷಿಪಟ್ಟಿತು ತಾಯಿ ಜೀವ. ಮಾ ಹ್ಯಾಪಿನಾ? ನನ್ನ ಮಗನ ಮದುವೆ ನೋಡಬೇಕು, ಸೊಸೆ ನೋಡಬೇಕು, ಅವರ ಮನೆ ಬಳಿ ಬಂದರೂ ಅವರ ನೋಡಲಿಲ್ಲ ಅಂತಿದ್ದೆಲ್ಲ, ಹೇಗೆ ನಮ್ಮ ಐಡಿಯಾ? ಅಣ್ಣ ಪ್ರೀತಿನೂ ಹೇಳ್ಕೊಂಡ, ನೀನು ಮಗನ ಮದುವೆನೂ ನೋಡಿದೆ ಎಂದು ಅಮ್ಮನ ಪಕ್ಕ ನಿಂತು ಹೇಳಿದವಳ ಕೆನ್ನೆಗೆ ಮುತ್ತಿಟ್ಟರು. ಇವತ್ತೇ ಸತ್ರೂ ನನಗೆ ನೋವಾಗಲ್ಲ ಎಂದು ಖುಷಿಯಿಂದ ನೋಡಿದರು. ಆದರೆ ಅವರ ಪಕ್ಕ ನಿಂತಿದ್ದ ಆರಾಧನಾ ಅವಳ ಗಂಡ ನಂದನ್ ಹೊಟ್ಟೆ ಹುರಿದುಕೊಂಡಿದ್ದ. ಕೋತಿ, ನೀನ್ಯಾವಾಗ ನನ್ನ ಮದುವೆ ಆಗೋದು ಎಂದು ವೈಶು ತಲೆಗೆ ಮೊಟಕಿದ್ದ ಆಯುಷ್. ಕಾಯ್ಕೊಂಡು ಕೂತಿರು, ನಿಂಗೆ ಹೆಣ್ಣು ಗೋರಿಲಾನೇ ಗಂಟಾಕೋದು ಎಂದು ಮೂತಿ ತಿರುವಿ, ಮಾ ಬನ್ನಿ ಹೋಗೋಣ, ಅವರಿಬ್ಬರೂ ಅವರ ಟೈಮ್ ಸ್ಪೆಂಡ್ ಮಾಡಲಿ ಎಂದು ಎಲ್ಲರನ್ನೂ ಅಲ್ಲಿಂದ ಹೊರಡಿಸಿದಳು. ಹೆಂಡ್ತಿ, ಕೇಕ್ ಕಟ್ ಮಾಡೋಣ, ಮೆಲ್ಟ್ ಆಗುತ್ತೆ ಎಂದ ವಸಿಷ್ಠನೇ ಇಹಕ್ಕೆ ಕರೆತಂದದ್ದು. ಇಬ್ಬರು ಸೇರಿ ಪುಟ್ಟ ಕೇಕ್ ಕತ್ತರಿಸಿ ಪರಸ್ಪರ ತಿನ್ನಿಸಿಕೊಂಡರು. ಹೆಂಡ್ತಿ, ತುಂಬ ಖುಷಿಯಾಗ್ತಿದೆ, ಆದರೆ ಟೈಮ್ ಆಗೋಗಿದೆ, ಬಾ ಹೋಟೆಲ್ಗೆ ಹೋಗೋಣ, ಚಳಿಯಾಗುತ್ತೆ ಇಲ್ಲಿ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ನಡೆದ. ಇಬ್ಬರು ಖುಷಿಯಾಗಿ ಹೋಟೆಲ್ ರೂಮಿಗೆ ತೆರಳಿದರು. ಆದರೆ ಬಾಗಿಲು ತೆಗೆಯುತ್ತಿದ್ದ ಹಾಗೆ ಇಬ್ಬರ ಮೈ ಮೇಲೂ ಹೂವಿನ ಸುರಿಮಳೆ, ದಾರಿಯುದ್ದಕ್ಕೂ ಹೂವಿನ ನೆಲಹಾಸು, ಬೆಡ್ ಮೇಲೆ ಹೃದಯಾಕಾರದ ಚಿತ್ರಣ, ಸುತ್ತಲೂ ಹೂ ಹಣ್ಣು ಎಲ್ಲವ ನೋಡಿ ನಿಂತು ಬಿಟ್ಟರು ಇಬ್ಬರು. ಈ ಪ್ಲಾನ್ ವಸಿಷ್ಠನಿಗೂ ತಿಳಿದಿಲ್ಲ. ಹೆಂಡತಿ, ಇದು ಇದು ನಾನು ಮಾಡಿಸಿಲ್ಲ, ಎಲ್ಲ ಚಿನ್ನು ಕಿತಾಪತಿ ಎಂದು ಉಗುಳು ನುಂಗಿ ನುಡಿದವ ಅವಳ ನೋಡಿದ. ನಾಚಿ ನೆಲ ನೋಡುತ್ತಿದ್ದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.